ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಾಗಿದ್ದೀರಾ? ಸೊ ನಾವಿವಾಗ ಎಲ್ಲಿದ್ದೀವಿ ಅಂತ ನೋಡ್ತಾ ಇದ್ದೀರಾ, ಟ್ರೈನ್ ಸ್ಟೇಷನ್ ಅಲ್ಲಿ ಇದ್ದೀವಿ. ಇವತ್ತು ನಮ್ಮ ಓಮಿದು ಟ್ರಿಕ್ ಆರ್ ಟ್ರೀಟ್ಗೆ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಟ್ರೈನ್ ಸ್ಟೇಷನ್ ಅಲ್ಲಿ ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕಂದ್ರೆ ನಿಮಗೆ ಈ ಟ್ರೈನ್ ತೋರಿಸ್ಬೇಕು, ಇದು ತುಂಬಾ ಸ್ಪೆಷಲ್ಲು. ಸೊ ನೋಡಿ ಇಲ್ಲಿ ಟ್ರೈನು, ಯಾರ ಯಾರು ಇಲ್ಲ ಟ್ರೈನ್ ಸ್ಟೇಷನ್ ಅಲ್ಲಿ, ಆಲ್ಮೋಸ್ಟ್ ಎಂಟಿ ಇದೆ ಟ್ರೈನು, ಟ್ರೈನ್ ಸ್ಟೇಷನ್ ಎಲ್ಲ. So it's nice. So ನಾವು ಟ್ರೈನ್ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಟ್ರೈನ್ ಬಂದ ತಕ್ಷಣ ಟ್ರೈನ್ಗೆ ಹತ್ಕೊಳ್ಳೋದೆ. ಆಮೇಲೆ ಏನದು ವಿಶೇಷ ಟ್ರೈನಲ್ಲಿ ಅನ್ನೋದನ್ನ ನಾನು ತೋರಿಸ್ತೀನಿ. Okay Omi, where are we going?
The train going to crash on the train. Don't go on the tracks because the train going to crash. He's going to break.
Okay.
Okay?
Okay Omi, okay.
See, this this freight train is not moving.
It's not moving.
Yeah, look. See the freight one? It's freight.
It's mostly coming, Omi. Train is coming. ಬರ್ತಾ ಇದೆ ನೋಡಿ ನೋಡಿ ನೋಡಿ.
That's
S, ಇದು ಡಬಲ್ ಡೆಕ್ಕರ್ ಟ್ರೈನು, ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಲೈಕ್ ಫ್ಲೈಟ್ ತರ, ಸ್ವಲ್ಪ ಮಿನಿ ವರ್ಷನ್ ತರ ತುಂಬಾ ಚೆನ್ನಾಗಿರುತ್ತೆ. ಸೊ ಹತ್ಕೊಂಡಾದ್ಮೇಲೆ ಮತ್ತೆ ತೋರಿಸ್ತೀನಿ. ಅಲ್ಲಿ This is how the train is. Finally ಬಂದು ಟ್ರೈನ್ ಒಳಗಡೆ ಕುತ್ಕೊಂಡ್ವಿ. ತುಂಬಾ ಮಳೆ ಬರ್ತಾ ಇತ್ತಪ್ಪ. ಕರ್ಕೊಂಡ್ ಬರೋ ಅಷ್ಟ್ರಲ್ಲಿ ಬ್ಯಾಗೆಲ್ಲ ತಗೊಂಡ್ ಕಷ್ಟ ಆಯ್ತು. ಬಟ್ ಇದೇ ಈಸಿ ಕನ್ವೀನಿಯಂಟ್ ವೇ ಹೋಗಕ್ಕೆ. ಹೈವೇ ಅಲ್ಲೆಲ್ಲ ತುಂಬಾ ಟ್ರಾಫಿಕ್ ಇರುತ್ತೆ ಇವತ್ತು ಕಾರ್ ಆದ್ರೆ. ಸೊ ಹಂಗೆ ಓಮಿಗೆ ತಿನ್ನಕ್ಕೆಲ್ಲ ಕೊಟ್ಟೆ. ನೀವು ಏನಕ್ಕೆ ಗೋಲ್ಡ್ ಫಿಶ್ ಎಲ್ಲ ಕೆಳಗಡೆ ಬೀಳಿಸ್ದೆ ಓಮಿ? ನೋಡಿ ನೀವು ನೋಡಿ ಸೀಟ್ಗಳು ಹೇಗಿರುತ್ತೆ. ಒಂದ್ ಟೇಬಲ್ ಬೇರೆ ಇಟ್ಟಿರ್ತಾರೆ, ಕಾಫಿ ಏನಾದ್ರು ನಿಮ್ದು ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೋಸ್ಕರ. It's very nice actually. ಇದು ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅನ್ಸುತ್ತೆ ನೋಡಿ. ನೋಡಿ ಟ್ರೈನು ಸ್ಟೇ ಇದು ಒಳಗಡೆ ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ಆರಾಮಾಗಿರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ ಕುತ್ಕೊಳ್ಳೋದಿಕ್ಕೆ. ಸೊ ಯಾ, ಆಚೆನೆ ತೋರಿಸ್ತೀನಿ. ಆ ಹೋಗೋಣ.